ಹಲೋ ಫ್ರೆಂಡ್ಸ್, ನಾನು ಪೇಷಂಟ್ಸ್ಗೆ ಕಂಗ್ರ್ಯಾಚುಲೇಷನ್ಸ್, ನೀವು ಪ್ರೆಗ್ನೆಂಟ್ ಆಗಿದ್ದೀರಿ, ಸ್ಕ್ಯಾನ್ ಮಾಡಿ ಎಲ್ಲ ಚೆನ್ನಾಗಿದೆ ಪಾಪು ಅಂತ ಹೇಳಿದಾಗ ಭಾಳಷ್ಟು ಜನ ಹೇಳೋದೇನೆಂದರೆ, ನಾವು ಇನ್ಮೇಲೆ ವಾಕಿಂಗ್ ಮಾಡ್ಬೋದಾ ಅಥವಾ ನಾವು ಗಾಡಿಯಲ್ಲಿ ಹೋಗ್ಬೋದಾ, ಮೆಟ್ಲು ಹತ್ಬೋದಾ, ಕೆಲಸಗಳನ್ನ ಮಾಡ್ಬೋದಾ ಅಂತ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನೀವು ಪ್ರೆಗ್ನೆಂಟ್ ಆಗಿದ್ದೀರಾ, ನಿಮ್ಗೆ ಯಾವುದೇ ರೋಗ ಬಂದಿಲ್ಲ ಅಂತ ಹೇಳ್ತೀನಿ. So pregnancy is not a disease, okay? So ಸಾಕಷ್ಟು ಅಂದರೆ pregnancy ಯಲ್ಲಿ ನಾವು ಯಾವುದೇ exercise ಮಾಡಬಾರ್ದು, ನಾವು ತೀರಾ ನಾಜೂಕಾಗಿರಬೇಕು ಅಂತಕ್ಕಂಥ ಒಂದು ತಪ್ಪು ಕಲ್ಪನೆ ಭಾಳಷ್ಟು ಜನರಲ್ಲಿ ಬೇರೂರು ಬಿಟ್ಟಿದೆ. ಸೊ exercise ಮಾಡಿದರೆ pregnancy ಯಲ್ಲಿ ಅಬಾರ್ಷನ್ ಆಗೋ ಸಾಧ್ಯತೆಗಳಿದೆ, ಅಥವಾ ಪ್ರೀ ಟರ್ಮ್ ಡೆಲಿವರಿ ಅಂದರೆ ಅವಧಿಗೆ ಮುನ್ನನೇ ಡೆಲಿವರಿ ಆಗಿಬಿಡ್ಬೋದು. ಆನಂತರ ಪಾಪುಗೆ ಏನಾದರೂ ತೊಂದರೆ ಆಗ್ತದೆ, ಅಥವಾ ನಮಗೇನಾದರೂ ತೊಂದರೆ ಆಗ್ತದೆ, ಬೇರೆ ಏನಾದರೂ ಸಮಸ್ಯೆಗಳು ಬರ್ತದೆ. ಈ ಥರ ಎಲ್ಲ ಸಾಕಷ್ಟು ತಪ್ಪು ಕಲ್ಪನೆಗಳಿದೆ. ನಾನು ಈಗಾಗಲೇ ಹೇಳಿದಂತೆ more than 90% of the time ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಈ ಅಬಾರ್ಷನ್ ಅನ್ನೋದು ಬಹಳ ಕಾಂಪ್ಲೆಕ್ಸ್ ವಿಷಯ. ಕೇವಲ ನೀವು ವಾಕಿಂಗ್ ಮಾಡೋದ್ರಿಂದಾಗಲಿ ಅಥವಾ ಮೆಟ್ಲತ್ತೋದ್ರಿಂದಾಗಲಿ ಅಥವಾ exercise ಮಾಡೋದ್ರಿಂದಾಗಲಿ ಖಂಡಿತವಾಗಿ ಇದು ಅಬಾರ್ಷನ್ ಆಗೋದಿಲ್ಲ. ಮತ್ತು ಪ್ರೀ ಟರ್ಮ್ ಡೆಲಿವರಿ ಅಂದರೆ ಅವಧಿಗೆ ಮುನ್ನ ಡೆಲಿವರಿ ಆಗೋದು ಕೂಡ ನಿಮಗೆ ಇದು ಕೇವಲ ನೀವು ನಡೆದಾಡೋದ್ರಿಂದ, exercise ಮಾಡೋದ್ರಿಂದ, ವೆಯ್ಟ್ ಲಿಫ್ಟ್ ಮಾಡೋದ್ರಿಂದ ಖಂಡಿತ ಆಗೋದಿಲ್ಲ. ಆನಂತರ ಪಾಪುಗೆ ಏನಾದರೂ ಆಗ್ಬಿಡುತ್ತೇನೋ ಅಥವಾ ನಾವು ಹೊಟ್ಟೆ ಮೇಲೆ ಭಾರ ಬಿದ್ದರೆ ಪಾಪುಗೆ ಏನಾದರೂ ತೊಂದರೆ ಆಗ್ತದೇನೋ ಅಂತ ಕೆಲವರು ಕೇಳ್ತಿರ್ತಾರೆ. ಖಂಡಿತ ಇಲ್ಲ, ಆ ಥರ ಯಾವುದೇ ಮಿಸ್ಕನ್ಸೆಪ್ಷನ್ಗಳು ಬೇಡ. ಸೊ ಹಾಗಾಗಿ ಈ ಭಯಗಳಿಂದ ತಾವು exercise ಮಾಡೋದನ್ನು ಬಿಟ್ಟಿದ್ರೆ ತಾವು ಖಂಡಿತ ತಾವು ಎಕ್ಸರ್ಸೈಸನ್ನು ಪ್ರಾರಂಭ ಮಾಡ್ಬೋದು. ನಾನು ಇದರ ಕೌಂಟರ್ ಆಗಿ ನಾನೇನು ಹೇಳ್ತೀನಿ ಅಂತಂದರೆ, pregnancy ಯಲ್ಲಿ ಆ್ಯಕ್ಚುಲಿ exercise ತಾವು ಮಾಡಬೇಕು. ಓಕೆ, ಕೆಲವೇ ಕೆಲವು ಸಂದರ್ಭಗಳಲ್ಲಿ, ಉದಾಹರಣೆಗೆ ನಾವು ಪ್ಲಾಸೆಂಟಾ ಪ್ರೀವಿಯಾ ಅಂತ ಕಂಡೀಷನ್ ಅಥವಾ ತಮಗೆ ಪದೇ ಪದೇ ಅಬಾರ್ಷನ್ಗಳಾಗಿದ್ದು ಏನಾದರೂ ಕಾಂಟ್ರಾ ಇಂಡಿಕೇಶನ್ ಇದ್ದರೆ ಅಥವಾ ತೀರಾ ಅನೀಮಿಯಾ ಇದ್ದರೆ ಅಂತ ಕೆಲ ಸಂದರ್ಭಗಳಲ್ಲಿ ನಾವು exercise ಬೇಡ ಅಂತ ಹೇಳ್ತೀವಿ. But more than 90% of the times ನಾವೇನು ಹೇಳ್ತೀವಿ, ಇಲ್ಲ ತಾವು ಆಕ್ಟಿವಿಟಿ, ರೆಗ್ಯುಲರ್ ಆಕ್ಟಿವಿಟಿ ತಾವು ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಮೊಟ್ಟ ಮೊದಲನೇದಾಗಿ ತಮ್ಮ ಡೇ ಟು ಡೇ ಆಕ್ಟಿವಿಟೀಸ್, ಉದಾಹರಣೆಗೆ ತಾವು ಬೈಕ್ ಓಡಿಸೋದಾಗಲಿ, ಕಾರ್ ನಡೆಸೋದಾಗಲಿ, ಅಥವಾ ತಾವು ಶಾಲೆಗೆ ಇನ್ನೊಂದು ಕಡೆನೋ ತಮ್ಮ ಕೆಲಸಕ್ಕೋ ನಡ್ಕೊಂತ ಹೋಗ್ತಾ ಇದ್ರೆ ದಯವಿಟ್ಟು ತಾವು ಮುಂದುವರಿಸಿ, ಯಾವುದೇ ರೀತಿ ತಾವು ರಿಸ್ಟ್ರಿಕ್ಷನ್ಸ್ ಬೇಡ. ಮತ್ತು ಎರಡನೇದು, ತಾವು ಮೆಟ್ಲು ಹತ್ಬೋದಾ? ಖಂಡಿತವಾಗಿ ಹತ್ಬೋದು, ಮೆಟ್ಲು ಹತ್ಬೋದು. ತಮ್ಮ ಸಣ್ಣ ಪುಟ್ಟ ಎಲ್ಲ ಕೆಲಸಗಳನ್ನು ತಾವು ಮಾಡ್ಬೋದು. ಭಾರ ಎತ್ಬೋದಾ ಅಂತ ಕೇಳ್ತಾರೆ. ಆ್ಯಕ್ಚುಲಿ ಭಾರ ಸಹಿತ ಎತ್ಬೋದು, ತೀರಾ ಹೆವಿ ಆದಂಥ ಕೆಲಸಗಳಲ್ಲ, ಬಟ್ ತಮ್ಮ ಡೇ ಟು ಡೇ ಕೆಲಸಗಳಲ್ಲಿ ಬೇಕಾದಂಥ ಎಲ್ಲ ಕೆಲಸಗಳನ್ನ, ಭಾರ ಎತ್ತಕ್ಕಂಥ ಕೆಲಸಗಳನ್ನ ಸಹಿತ ತಾವು ಮೊಟ್ಟ ಮೊದಲನೇದು ಮಾಡ್ಬೋದು. ಮತ್ತು exercise ಅಂದರೆ ಯಾಕೆ ಮಾಡಬೇಕು ಎಕ್ಸರ್ಸೈಸ್ pregnancy ಯಲ್ಲಿ, ಏನು ಅಡ್ವಾಂಟೇಜಸ್ ಅಂತ ತಾವು ಫಸ್ಟ್ ಕೇಳಿದ್ರೆ, ಮೊಟ್ಟ ಮೊದಲನೇದಾಗಿ ತಮ್ಮ ಓವರ್ ಆಲ್ ವೆಲ್ ಬೀಯಿಂಗ್, ಅಂದರೆ ತಮಗೆ ಒಂದು ರೀತಿಯಿಂದ ದಿನ ಮುಂಜಾನೆ ಉದಾಹರಣೆಗೆ ವಾಕಿಂಗ್ ಆಗಲಿ, ಉದಾಹರಣೆಗೆ ತಮ್ಮ ಏರೋಬಿಕ್ ಸಣ್ಣ ಪುಟ್ಟ ಏರೋಬಿಕ್ ಎಕ್ಸರ್ಸೈಸ್ಗಳಾಗಲಿ, ಅಂಥ ಎಕ್ಸರ್ಸೈಸ್ಗಳು ಮಾಡೋದ್ರಿಂದ ತಮ್ಮ ಮನಸ್ಸು ಉಲ್ಲಸಿತವಾಗಿರ್ತದೆ. And you will feel happy. ಅದೊಂದು ರೀತಿ ತಮಗೆ ಯೂಫೋರಿಯಾ ಇರ್ತದೆ. ಆನಂತರ pregnancy ಯಲ್ಲಿ ಬರ್ತಕ್ಕಂಥ ಸಣ್ಣ ಪುಟ್ಟ ಬೆನ್ನು ನೋವುಗಳಾಗಲಿ, ಕ್ರ್ಯಾಂಪ್ಸ್ಗಳಾಗಲಿ, ಈ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಇನ್ನೊಂದು ಏನಂತಂದರೆ, ತಾವು ಅಬ್ನಾರ್ಮಲ್ ವೇಟ್ ಗೇನ್ ಆಗೋದನ್ನು ಸಹಿತ ತಾವು ರುಟೀನ್ exercise ಮಾಡ್ತಾ ಇದ್ರೆ ಅದನ್ನು ತಾವು ತಡೆಗಟ್ಟಬಹುದು. ಓಕೆ, ನಿಮ್ಮ ಡಯಟ್ ಎಷ್ಟು ಮುಖ್ಯನೋ exercise ಕೂಡ ತುಂಬ ಮುಖ್ಯ. ಇದಲ್ಲದೆ ಡೆಲಿವರಿ ಸಮಯದಲ್ಲಿ ಈ ಹೆರಿಗೆ ನೋವು ಏನು ಬರ್ತದಲ್ಲ, ಹೆರಿಗೆ ನೋವು ತಡ್ಕೊಳ್ಳೋಕ್ಕೆ ಒಳ್ಳೆ ಶಕ್ತಿ ಬರ್ತದೆ. ಆನಂತರ ತಮ್ಮ ಸ್ನಾಯುಗಳು ಅಂದರೆ ಮಾಂಸಖಂಡಗಳು ನಿಮಗೆ ಕೋಆಪರೇಟ್ ಮಾಡ್ತದೆ ಮತ್ತು ತಾವು ನಾರ್ಮಲ್ ಡೆಲಿವರಿ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗ್ತದೆ. ಸೊ ಇವೆಲ್ಲವೂ ನೋಡಿದರೆ ತಾವು pregnancy ಯಲ್ಲಿ ಒಂದು ರೆಗ್ಯುಲರ್ exercise ಅಭ್ಯಾಸ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ನೀವು ಈ ಮೊದಲು ಯಾವುದೇ exercise ಮಾಡಿಲ್ಲ ಅಂತ ಇಟ್ಕೊಂಡ್ರು ಅಟ್ಲೀಸ್ಟ್ ತಾವು ಪ್ರೆಗ್ನೆಂಟ್ ಆದಮೇಲೆ ನಾನು ಒಂದು ಯಾವುದೋ ಒಂದು exercise ರೂಟೀನ್ ಸ್ಟಾರ್ಟ್ ಮಾಡ್ಕೊತೀನಿ. ಉದಾಹರಣೆಗೆ ನಾನು ವಾಕಿಂಗ್ ಮಾಡ್ತೀನಿ, ನಾನು ಸೈಕ್ಲಿಂಗ್ ಮಾಡ್ತೀನಿ, ಅಥವಾ ಸ್ವಿಮ್ಮಿಂಗ್ ಮಾಡ್ತೀನಿ, ಅಥವಾ ಏರೋಬಿಕ್ exercise ಮಾಡ್ತೀವಿ, ಅಥವಾ ಲೈಟ್ ವೆಯ್ಟ್ ಜಿಮ್ಮಲ್ಲಿ exercise ಮಾಡ್ತೀನಿ, ನೀವು ಖಂಡಿತ ತಾವು ಪ್ರಾರಂಭ ಮಾಡ್ಬೋದು. ಸೊ ಇದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ತಮ್ಮ ವೈದ್ಯರ ಸಲಹೆಯನ್ನು ಬೇಕಿದ್ರೆ ತಾವು ಪಡ್ಕೊಳ್ಳಿ, ಯಾವುದೇ ತೊಂದರೆ ಇಲ್ಲ. ಆದರೆ exercise ನಾವು ಇದು ಮೊದಲು ಮಾಡಿಲ್ಲ, ಈಗ ಪ್ರಾರಂಭ ಮಾಡಬಾರ್ದು ಅನ್ನೋದು ಕೂಡ ಒಂದು ತಪ್ಪು ಕಲ್ಪನೆ. ಓಕೆ, ಯಾವ exercise ಮಾಡ್ಬೋದು ಅಂತ ತಾವು ಕೇಳ್ಬೋದು. There are many exercises actually. ತಾವು ಉದಾಹರಣೆಗೆ ನಾನು ಹೇಳಿದೆ, ವಾಕಿಂಗ್ ಮಾಡ್ಬೋದು, ಸೈಕ್ಲಿಂಗ್ ಮಾಡ್ಬೋದು, ಸ್ವಿಮ್ಮಿಂಗ್ ಮಾಡ್ಬೋದು, ಅಥವಾ ಏರೋಬಿಕ್ಸ್ ಎಕ್ಸರ್ಸೈಸ್ಗಳನ್ನ ಮಾಡ್ಬೋದು, ಮನೆಯಲ್ಲೇ ತಾವು ಯೋಗ ಮಾಡ್ಬೋದು. ಆಮೇಲೆ ಕೆಲವು ಸಿಂಪಲ್ ಯಾವುದೇ ವೆಯ್ಟ್ಸ್ನ ಯೂಸ್ ಮಾಡಲಾರ್ದೆ ಏರೋಬಿಕ್ ಎಕ್ಸರ್ಸೈಸ್ಗಳಾಗಲಿ, ಅಥವಾ ಚಿಕ್ಕ ಪುಟ್ಟ ಕ್ಯಾಲಸ್ಥೆನಿಕ್ exercise ಅಂತ ಹೇಳ್ತೀವಿ, ತಾವು ಪುಷಪ್ಸ್ ಮಾಡ್ಬೋದು, ಅಪ್ಪರ್ ಟ್ರಂಕ್ ಎಕ್ಸರ್ಸೈಸಸ್ ಮಾಡ್ಬೋದು. ಸೊ ಇವೆಲ್ಲ ಎಕ್ಸರ್ಸೈಸಸ್ಗಳನ್ನ ತಾವು ಖಂಡಿತವಾಗಿ ಮಾಡ್ಬೋದು. ಒಂದು ಸಾರಿ ತಾವು 7ನೇ ಮಂತು, 8ನೇ ಮಂತು, 9ನೇ ಮಂತ್ ಆದಾಗ ಆ ನಡೆಯೋಕ್ಕೆ ಆಯಾಸ ಆಗ್ತದೆ. ಆನಂತರ ಹೊಟ್ಟೆ ಉಬ್ಬಿರೋದ್ರಿಂದ ಕೆಲವು ಎಕ್ಸರ್ಸೈಸ್ಗಳನ್ನ ತಾವು ಮಾಡೋಕ್ಕಾಗೋದಿಲ್ಲ. ಆವಾಗ ಏನು ಮಾಡ್ಬೋದು, ತಾವು ಚೇರ್ ಮೇಲೆ ಕುಂತ್ಕೊಂಡು ಅಥವಾ ಮಲಗಿ ಮಾಡ್ತಕ್ಕಂಥ ಎಲ್ಲ ಎಕ್ಸರ್ಸೈಸ್ಗಳನ್ನ ಕಂಫರ್ಟಬಲ್ ಆಗಿ ಮಾಡ್ಬೋದು. ತಾವು ಚೇರಲ್ಲಿ ಕುತ್ಕೊಂಡು ನಾವು ಕಾಲನ್ನು ಮೇಲೆ ಎತ್ತೋದಾಗ್ಲಿ, ಅಥವಾ ಅಪ್ಪರ್ ಟ್ರಂಕ್ ಎಕ್ಸರ್ಸೈಸಸ್ ನಾವು ಡ್ರಿಲ್ ಮಾಡ್ತೀವಲ್ಲ, ಆ ಥರ ಎಕ್ಸರ್ಸೈಸಸ್ಗಳನ್ನ ಖಂಡಿತವಾಗಿ ತಾವು ಮಾಡ್ಬೋದು. ಆನಂತರ ಕೊನೆಯದಾಗಿ ಯಾವ ಸಂದರ್ಭಗಳಲ್ಲಿ ಮಾಡಬಾರ್ದು ಅಂತ ಹೇಳ್ತೀನಿ. ನಿಮ್ಮ ವೈದ್ಯರು ಯಾವುದೇ ಕಾರಣಕ್ಕೆ ಎಕ್ಸರ್ಸೈಸ್ ಮಾಡಬೇಡಿ ಅಂತ ಹೇಳಿದರೆ, ಉದಾಹರಣೆಗೆ ತಮಗೆ ಹಾರ್ಟ್ ಡಿಸೀಸ್ ಇತ್ತು ಅಥವಾ ಅನೀಮಿಯಾ ಇತ್ತು, ಈ ಕಾರಣದಿಂದ ತಮಗೆ ಆಯಾಸ ಜಾಸ್ತಿ ಆಗೋ ಸಾಧ್ಯತೆ ಇದೆ, ಸೊ ಎಕ್ಸರ್ಸೈಸ್ ಮಾಡಬೇಡಿ, ಲೈಟ್ ಎಕ್ಸರ್ಸೈಸ್ ಮಾಡಂತ ಹೇಳಿದರೆ that is okay. ಅಥವಾ ಪ್ಲಾಸೆಂಟಾ ಪ್ರೀವಿಯಾ ಇದ್ದು ಹೊಟ್ಟೆ ಮೇಲೆ ಪ್ರೆಷರ್ ಆದರೆ ಬ್ಲೀಡಿಂಗ್ ಆಗೋ ಸಾಧ್ಯತೆ ಇದೆ ಅಂಥ ಕಂಡೀಷನ್ಗಳಲ್ಲಿ, ಅಥವಾ ಬೇರೆ ಯಾವುದಾದ್ರೂ ಆರ್ಥೋಪೆಡಿಕ್ ಕಾರಣದಿಂದ ತಮಗೆ ವೈದ್ಯರು ಎಕ್ಸರ್ಸೈಸ್ ಬೇಡ ಅಂತ ಹೇಳಿದರೆ ಮಾತ್ರ ತಾವು ಎಕ್ಸರ್ಸೈಸ್ ಮಾಡದೇ ಇರೋದು ಒಳ್ಳೆಯದು. But in general more than 90% ನಾವು ಜನರಿಗೆ ಖಂಡಿತವಾಗಿ ಎಕ್ಸರ್ಸೈಸ್ ಬೆನಿಫಿಟ್ ಆಗಿರ್ತದೆ. ಸೊ ಹಾಗಾಗಿ ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡಿ. ಮತ್ತು ಯೂಟ್ಯೂಬಲ್ಲಿ ಸಾಕಷ್ಟು pregnancy ಯಲ್ಲಿ ಯಾವ ಯಾವ ಎಕ್ಸರ್ಸೈಸ್ ಮಾಡ್ಬೋದು ಅಂತೇಳಿ ಡೀಟೇಲ್ ಆಗಿ ಹೇಳಿದ್ದಾರೆ. ಸೊ ಹಾಗಾಗಿ ತಾವು ಅದನ್ನು ವಾಚ್ ಮಾಡಿ. ಆ್ಯಂಡ್ ನಿಮಗೇನಾದರೂ ಡೌಟ್ ಇದ್ದರೆ ಖಂಡಿತವಾಗಿ ನಾನು ಚಾಟ್ ಬಾಕ್ಸಲ್ಲಿ ಹಾಕಿಸಿ ಸಾಧ್ಯ ಆದಷ್ಟು ನಾನು ಉತ್ತರ ಹೇಳೋಕ್ಕೆ ಇಷ್ಟಪಡ್ತೀನಿ. Okay, thank you very much. Bye.